ಹುಡುಗಿ ನಿನಗ ಅಷ್ಟೊಂದು ಸೊಕ್ಕೇನ?
ಹೌದಾ?
ನಿನಗೆನ ಬಂಗಾರ ಹತ್ಯಾದೇನ?
ಇಲ್ಲ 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 ಇಲ್ಲ.
ನಿನಗೆನ ಬಂಗಾರ ಹಚ್ಚಾರೇನ?
ಬಂಗಾರ ಬೆಳ್ಳಿ ಕಿಮ್ಮತ್ತಲ್ಲ, ನಾನು ಏನಿದ್ರು ಡೈಮಂಡ್ ವಜ್ರ.
ಓ ಭ್ರಮೆ.
ಕಲೋನ.
ಹೇಳಣ್ಣ.
ಜಾಡಸಾಕತ್ರ ಊರೆಲ್ಲ ಐತೆ ಅನ್ಬೇಕು ನೋಡ.
ಹೇಳಣ್ಣ.
ಜಡ್ಸಿ ಜಡ್ಸಿ.
ಹೌದಾ?
ಇಲ್ಲ ಹುಡುಗಿ, ಬುದ್ಧಿ ಹುಡುಗನ ನಸೀಬದಾಗ. ಏ ಹುಡುಗಿ.
ಹಾ, ಹೇಳಪ್ಪ.
ನೀ ಏನ್ ದೊಡ್ಡ ಐಶ್ವರ್ಯ ರೈ ಅನ್ಕೊಂಡೇನ?
ನೀ ಏನ್ ದೊಡ್ಡ ಶಾರುಖ್
ಅವ್ರ ಅವ್.
ಏ ಬಂದ ವಯಸ್ಸ ಹೋದ ವಯಸ್ಸ, ಬಂದ ವಯಸ್ಸ ಹೋದ ವಯಸ್ಸ, ಮ್ಯಾಲಿದ ಬಿದ್ದೇನ, ಮ್ಯಾಲಿದ ಬಿದ್ದೇನ.
ಹೌದಾ?
ನಿನಗೆನ ಬಂಗಾರ ಹಚ್ಚಾದೇನ, ನಿನಗೆನ ಬಂಗಾರ ಹಚ್ಚಾದೇನ, ನಿನಗೆನ ಬಂಗಾರ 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 ನಿನಗೆನ.
ಏನು ಬಿಡುದು ಬ್ಯಾಡ, ಇವತ್ತು ಬರ್ಲಿ.
ಊಟಕೊಂಡ ಪತ್ತಲ ಬಿಡಿಕೊಂಡ ಚಪ್ಪಲ, ಬಂದ ಬಂದ ನಿಮ್ಮ ಹಿತ್ತಲ, ಕಂಡಿನೋಡ ಸುತ್ತಮುತ್ತಲ, ಅಮ್ಮ ಮತ್ತೆ ಕರಿ ಕತ್ತಲ. ಓಣ್ಯಾಗ ಮಂಚ, ಮಂಚದ ಮೇಲೆ ನಾನು, ಚಾದಿ ಮೇಲೆ ನಿನ್ನ ಬೋರಿ, ಒದಾಡತೈತೋ ನಿನ್ನ ಹೋರಿ, ಒದಾಡತೈತೋ ನಿನ್ನ ಹೋರಿ. ಮಳೆಗಾಲ ಹೋದ, ಚಳಿಗಾಲ ಬಂದ, ಆ ಹುಡುಗ ಪಕ್ಕದಾಗ, ಕವೈತೆ ಕಂಬಳ್ಯಾಗ, ಕವೈತೆ ಕಂಬಳ್ಯಾಗ. नैनों में सपना, सपनों में सजना, सजनों में दिल आ गया, क्यों सजनों पे दिल आ गया, क्यों सजनों पे दिल आ गया. ಕನಸಲ್ಲೂ ನೀನೆ, ಮನಸಲ್ಲೂ ನೀನೆ, ಎಲ್ಲೆಲ್ಲ ತುಂಬಿರುವೆ, ನನ್ನನ್ನೇ ಕಾಡಿರುವೆ, ನನ್ನನ್ನೇ ಕಾಡಿರುವೆ.
ಹುಡುಗಿ ನಿನಗ 20 ವರ್ಷ, ಒಮ್ಮೆ ನನ್ನ ನೀ ಕರೆಸ. ಹುಡುಗಿ ನಿನಗ 20 ವರ್ಷ, ಒಮ್ಮೆ ನನ್ನ ನೀ ಕರೆಸ. ಬಾಗಲ ಪಡ್ಕ ಸರಸ, ಕೊಟ್ಟ ನೋಡೊಂದ ಚಾನ್ಸ, ಕೊಟ್ಟ ನೋಡೊಂದ ಚಾನ್ಸ.
ನಿನ್ನ ಮಾರಿ ನೋಡಂಗ ಆಗೇತಿ, ನಿನ್ನ ಜೋಡಿ ಕೂಡುವಂಗ ಆಗೇತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಜ ನೀನೆ ಗೆಳೆಯ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಜ ನೀನೆ ಗೆಳೆಯ. ಏನಪ್ಪ ಗುಜರಿ ಸಾಮಾನು ಮಾರೋಣ ಎಲ್ಲಿದೆಯಾ ನೀ? ಎಲ್ಲೆಂತರ ಹುಡುಕಬೇಕು ನಿನ್ನ.
ಅಲ್ರಿ, ನಮ್ಮನ್ನ ಅಲ್ಲೇ ಎಲ್ಲಿ ಇಲ್ಲೇ ಕುಡಿ ಕೇಳಿದ್ರಿ. ಅಷ್ಟ್ ಏನ್ರ ನಿಮ್ದು ಅರ್ಜೆಂಟ್ ಇದ್ರ ಸೀದಾ ನಮ್ಮ ಹುಡ್ಕ ಅಂಗಡಿಗೆ ಬಂದ್ ಬಿಡ್ಬೇಕಲ್ರಿ, ಅಲ್ಲೇ ಇರ್ತೀವಿ ನಾವೆಲ್ಲಗುನು.
ನಾನು ಯಾಕೆ ನಿನ್ನ ಹುಡುಕು ನಿಮ್ಮ ಹುಡ್ಕ ಅಂಗಡಿಗೆ ಬರ್ಲು? ನನ್ನ ಕೂಡ ರಿಪೇರಿ ಮಾಡೋದಿತ್ತು. ಇದನ್ನ ನೋಡು, ರಿಪೇರಿ ಮಾಡ್ತೀಯೋ ನಾ ಅತ್ತಗ ಏನು ವ್ಯಾಪಾರಕ್ಕ ತಗೋತೀಯೋ ನೋಡು.
ಅಲ್ರಿ, ಎಷ್ಟ್ ಹುಚ್ಚಿರ್ಬೇಕ್ರಿ ನೀವು? ಕೊಡಾರ್ ನಿಮ್ಮ ಕೈಯಾಗ ಇಟ್ಕೊಂಡಿರಿ, ಅದು ಏನಾಗೈತಿ ಹೆಂಗತ್ ನನಗೆ ಹಂಗ ಗೊತ್ತಾಗ್ಬೇಕ್ರಿ.
ಹಾ,
ನಿಮ್ ಕೊಡ ನನ್ನ ಕೈಯಾಗ ಕೊಟ್ರಿ ಅಂದ್ರ ಒಳಗ್ ಕೈ ಹಾಕಿ ನೋಡ್ತನ್ರಿ ಏನಾಗೈತಿ ಅನ್ನೋದು.
ಅಂದ್ರ ನಂದು ನಿನ್ನ ಕೈಯಾಗ ಹಿಡ್ಕೊಂಡು ನೋಡಿದಾಗ ನಿನಗ ಸಮಾಧಾನ ಆಕೈತೇನು?
ಹಂಗಲ್ರಿ, ತಪ್ಪು ತಿಳ್ಕೊಬೇಡ್ರಿ, ತಪ್ಪು ತಿಳ್ಕೊಬೇಡ್ರಿ. ನೋಡಾಕ ಮಣಗಂಡ ಒಳಗ ಪಳ ಪಳ ತಳ ತಳ ಹೊಳಿತಿರ್ತಾವ್ರಿ, ಆದ್ರ ಒಳಗೆಲ್ಲ ತೂತು ಬಿದ್ದು ತಟ ತಟ ಸೋರ್ ಎಲ್ಲ ಅಗಲಾಗಿರ್ತಾವ್ರಿ.
ಹಾ,
ಅದಕ್ಕನ್ರಿ ನೋಡ್ ಕೊಡ್ರಿ.
ಅಂದ್ರ ತಳ ಬುಡ ಎಲ್ಲ ನೋಡ ವ್ಯವಹಾರ ಮಾಡವ್ನಿ ಅಂದಂಗ ಆತ.
ಹೌದ್ರಿ, ಮತ್ತ ಗಟ್ಟಿ ಮುಟ್ಟಾಗಿದ್ರ ಅದ್ರ ರೇಟ್ ಬೇರೆ ಆಕತ್ರಿ.
ಹಾ,
ಮತ್ತ ಸಿಕ್ಕಲ್ಲೇ ಸೋರ್ಯಾಡಿ ಎಲ್ಲ ತಳ ಮೆತ್ತಗಾಗಿರ್ತಾರ, ಅದ್ರ ರೇಟ್ ಬೇರೆ. ನೋಡ್ ಕೊಡ್ರಿ.
ತೋರಿ ಹಂಗಾರ.
ಬಾಯಾರ ಏನ್ರಿ ನಿಮ್ ಕೊಡ ಎಲ್ಲ ತಟ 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 ಸೋರಿ ಎಲ್ಲ ತೂತು ಬಿದ್ದು ಅಗಲ ಹೋಗೈತಲ್ರಿ.
ಯಾಕ್ರಿ ಏನಾಗೈತು ನನ್?
ಇದಕ್ಕ ಇದನ್ನ ಎಲ್ಲ ರಿಪೇರಿ ಅಂತೂ ಮಾಡಕ್ ಆಗುದಿಲ್ರಿ.
ಹಾ,
ಒಂದ್ 100 ರೂಪಾಯಿ ಕೊಡ್ತೀನಿ ನೋಡ್ರಿ, ಮೋಡ್ಕಾದಾಗ ತಗೊಂಡ್ ಹೋಗ್ಬಿಡ್ತೇನ್ರಿ.
ಮೋಳ ಹಳೆ ಮೂಳ ಸಣ್ಣದೈತೆ ಅಂದೆ ನಾನು ಕೊಡ 100 ರೂಪಾಯಿ ಕೊಡಾಕ. ನಂದು ಇಂತ ಕೊಡಕ ಬರೇ 100 ರೂಪಾಯಿ ಕೊಡ್ತೀನಿ ಅಂತಿದಿ. ಹೋಗ ಹೋಗತ್ತಗ.
ಏನ್ ಹುಚ್ಚಿದ್ರಿ ನೀವು?
ಹಾ,
ಏನಲ್ರಿ, ಹೆಂಗ ಕೊಡ ದೊಡ್ಡದೈತೆ ಅನ್ನೋದು ಲೆಕ್ಕಕ್ಕೆ ಬರಂಗಿಲ್ರಿ. ಅದನ್ನ ಹೆಂಗ ಯೂಸ್ ಮಾಡ್ಯಾರು, ಅದನ್ನ ಹೆಂಗ ಬಳಸ್ಯಾರ ಅನ್ನೋದು ಅಷ್ಟೇ ಲೆಕ್ಕಕ್ಕೆ ಬರತ್ರಿ. ಇದಕ್ಕೆ 100 ರೂಪಾಯಿನ ಭಾಳ ಆತ್ ನೋಡ್ರಿ. ಮತ್ತ
ಹೋಗ ಮೂಳ ಹೋಗು, ಯಾರಿಗಾರ ಹುಚ್ಚಿಗಿಚ್ಚಿ ಇಡಿಸಿದಿ ನೋಡ. ನೀನು ಸವಾಸನ ಬೇಡ, ನಿನ್ನ ಗುಜರಿ ಸವಾಸನೂ ಬೇಡ. ಈಗ ನೋಡು, ಅತ್ತಾಗ ತಗೊಳ್ಳೋದು ಬೇಡ, ಮೊದಲು ರಿಪೇರಿ ಮಾಡಕ್ ಎಟ್ಟು ತಗೋತಿ ಅದನ್ನಷ್ಟ ಹೇಳು.
ಏನ್ರಿ ನೀವು ಇದನ್ನ ಯಾಕೆ ರಿಪೇರಿ ಮಾಡಿಸ್ತೀರಿ? ನೋಡ್ರಿ, ಎಷ್ಟು ನನ್ನ ಕಡೆ ಬಂದಿರ್ ಬಿಡ್ರಿ, ಯಾರು ಬೇಕಾದವ್ರ ಕಡೆ ಹೋದ್ರುನು ನಿಮ್ದು ರಿಪೇರಿ ಆಗ್ಲಾರ ತಗಲಾಗೈತ್ರಿ ನಿಮ್ ಕೊಡದ ಕಂಠ.
ರಿಪೇರಿ ಮಾಡಾಕ ಬರಲ್ಲ ಅಂತ ಹೇಳು. ಅದೇನೋ ಅಂತಾರಲ್ರಿ, ನಾ ಕುಣಿಲಾರ್ದ ನೆಲ ಡೊಂಕಂದ್ ಮೈಯೆಲ್ಲ ಪರ್ಚ್ಕೊಂಡಿದ್ರಂತ. ನಿನಗ ಮಾಡಾಕ ಬರಲ್ಲ ನಿಗುಲ್ಲ. ತಂಬ ತಂಬ ಬ್ಯಾರದ ಹತ್ರ ಹೋಗಿ ಮಾಡಿಸ್ತೀನಿ.
ಏ ತಡ್ಕೋರಿ ತಡ್ಕೋರಿ ತಡ್ಕೋರಿ, ಅಟ್ಯಾಕ ಅವಸರ ಮಾಡ್ತೀರಿ, ತಡ್ರಿ ಲೇಟ.
ಪುಲ್ಲಿಂಗ
ಜುಮ್ ಜುಮ್
ನನಗಾಗಬೇಕು, ನಿನಗೆ ಯಾಕೆ ಆಗಾಕತ್ತೈತೆ ಅದು?
ನಮಗೂ ಆಗೋದರಿ.
ಸರಿಯಾ ನೀನ? ಅಲ್ಲೋ, ನೀನು ಮುಟ್ಟಿದ ಕೂಡಲೇ ಮೈಯಾಗ ಒಂದು ಮನಿ ಜುಮ್ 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 ಅನ್ನಕತ್ತೈತಲ್ಲೋ. ನಿನ್ನ ಮೈಯಾಗ ಏನಾರ ಕರೆಂಟ್ ಏನಾರ ಐತನೋ?
ನಿಮ್ಮಂತ ಹರಿಯದ ಹುಡುಗಿಯರಿಗೆ ಕರೆಂಟ್ ಪಾಸ್ ಮಾಡೋದ ಈ ಕಲ್ಲೇಸಿ ಕೆಲಸ ನೋಡ.
ಹಂಗಂದ್ರಿ?
ಹೌದ್ರಿ.
ಹಂಗಾರೆ ಮತ್ತೆ ಆಗ್ತಾಡ ಬರ್ರಿ, ಇದಾವ್ನಾಗ ಕರೆಂಟ್ ಪಾಸ್ ಮಾಡು.
ಏ ಹೋಗೋದು ಬಿಡ್ರಿ ಅವನ ಬಿಡ್ರಿ ಸರ.
ಹಿಂದಿಂದ ತಿರುಗೇನ ನಿನಗಾಗಿ ಸೊರಗೇನ, ಅಷ್ಟೊಂದು ಸೊಕ್ಕೇನ ಹುಡುಗಿ ನಿನಗ ಅಷ್ಟೊಂದು ಸೊಕ್ಕೇನ,
ಹೌದಾ?
ನಿನಗೆನ ಬಂಗಾರ ಹತ್ಯಾದೇನ,
ಇಲ್ಲ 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 ಇಲ್ಲ,
ನಿನಗೆನ ಬಂಗಾರ ಹಚ್ಚಾರೇನ.
ಬಂಗಾರ ಬೆಳ್ಳಿ ಕಿಮ್ಮತ್ತಲ್ಲ ನಾನು ಏನಿದ್ರು ಡೈಮಂಡ್ ವಜ್ರ.
ಓ ಭ್ರಮೆ ಹೇಳಣ್ಣ,
ಕಲ್ಲೋಣ ಜಾಡಸಾಕತ್ರ ಊರೆಲ್ಲಿ ಐತೆ ಅನ್ಬೇಕು ನೋಡ.
ಬಿಡ್ಲಿ ಅಣ್ಣ.
ಜರ್ಸಿ ಜರ್ಸಿ
ಹೌದ?
ಹಿಂದಿಂದ ತಿರುಗೇನ ನಿನಗಾಗಿ ಸೊರಗೇನ, ಹಿಂದಿಂದ ತಿರುಗೇನ ನಿನಗಾಗಿ ಸೊರಗೇನ, ಅಷ್ಟೊಂದು ಸೊಕ್ಕೇನ ಹುಡುಗಿ ನಿನಗ ಅಷ್ಟೊಂದು ಸೊಕ್ಕೇನ, ನಿನಗೆನ ಬಂಗಾರ ಹತ್ಯಾನೇನ, ನಿನಗೆನ ಬಂಗಾರ ಹತ್ಯಾನೇನ, ನಿನಗೆನ ಬಂಗಾರ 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 ನಿನಗೆನ ಬಂಗಾರ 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 ನಿನಗೆನ ಬಂಗಾರ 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 ನಿನಗೆನ ಬಂಗಾರ ಹತ್ಯಾದೇನ, ನಿನಗೆನ ಬಂಗಾರ ಹತ್ಯಾದೇನ, ನಿನಗೆನ ಬಂಗಾರ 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 ಬಂಗಾರ. ನನ್ನ ಮನಸ್ಸ ಎತ್ತ ಹುಡುಗಿ ನಿನ್ನ ಮ್ಯಾಲ ಬರಪೂರ, ನೀ ಮಾಡೋ ತಿಮ್ಮಕ್ಕ ಮಾಡೋದಿಲ್ಲ ಯಾರ್ಯಾರ. ನೀ ನನ್ನ ಕಣ್ಣಾಗ ನೀ ನನ್ನ ಹೃದಯದಾಗ, ಆದರೂ ಉಳಿಲಿಲ್ಲ ಹುಡುಗಿ ಬುದ್ಧಿ ಹುಡುಗನ ನಸೀಬದಾಗ. ಏ ಹುಡುಗಿ,
ಹಾ ಹೇಳಪ್ಪ,
ನೀ ಏನ್ ದೊಡ್ಡ ಐಶ್ವರ್ಯ ರೈ ಅನ್ಕೊಂಡೇನ?
ನೀ ಏನ್ ದೊಡ್ಡ ಶಾರುಖ್ ಖಾನ್?
ಅವ್ರ ಅವು ಈಕಿ
ಏ ಬಂದ ವಯಸ್ಸ ಹೋದ ವಯಸ್ಸ, ಬಂದ ವಯಸ್ಸ ಹೋದ ವಯಸ್ಸ, ಮ್ಯಾಲಿದ ಬಿದ್ದೇನ ಮ್ಯಾಲಿದ ಬಿದ್ದೇನ,
ಹೌದ ಹೌದ?
ನಿನಗೆನ ಬಂಗಾರ ಹಚ್ಚಾದೇನ, ನಿನಗೆನ ಬಂಗಾರ ಹಚ್ಚಾದೇನ, ನಿನಗೆನ ಬಂಗಾರ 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 ನಿನಗೆನ ಬಂಗಾರ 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 ಚಾದೇನ ನಿಂಗೆನ ಬಂಗಾರ ಚಾದೇನ ನಿಂಗೆನ ಬಂಗಾರ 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 ನಿಂಗೆನ ಬಂಗಾರ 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 ನಿಂಗೆನ ಬಂಗಾರ ಚಾದೇನ ನಿಂಗೆನ ಬಂಗಾರ ಚಾದೇನ ನಿಂಗೆನ ಬಂಗಾರ ಚಾದೇನ ನಿಂಗೆನ ಬಂಗಾರ ಚಾದೇನ. ಊರ ಮಂದಿ ಎಟ್ಟ ಹೇಳಿದ್ರು ನಾವಟ್ಟ ಬಿಡವಲ್ಲ, ಊರಿಗೂರ ಒಂದಾದರೂ ನಾ ಯಾರ ಮಾತ ಕೇಳವಲ್ಲ. ನೀ ನನ್ನ ಕಣ್ಣಾಗ ನೀ ನನ್ನ ಹೃದಯದಾಗ, ನಾಟಕ ಮುಗಿದ್ರೊಳಗ ಹೊತ್ತ ಹೊರತೀನಿ ಹುಡುಗಿ ಬೆಳಕಾಗುವುದರೊಳಗ.
ನಿನಗ ಆಗೋದೇ ಇಲ್ಲ, ನಿನಗ ನೀಗೋದೇ ಇಲ್ಲ.
ನೋಡಿದ್ರ
ಏ ಅಣ್ಣ, ಆಗುಲ್ಲ ನೀಗುಲ್ಲ ಅಂದ್ರೆ ಎಷ್ಟು ಮಂದಿ ಬಂದಾಗ್ಯಾರ ಹೇಳಿ.
ಅಯ್ಯ ಇಲ್ಲ ಕೇಳ, ವರ್ಷಕ್ಕೊಂದು ನಾಟಕ ಮಾಡೋ ನಿನಗ ಇಷ್ಟ ಇರ್ಬೇಕಾರ ದಿನ ಒಂದ್ ಊರು ತಿರುಗ್ತೀನಿ.
ಎಸವ ಯಾವ ಹಿಂಗ ಅಂದವ್ರ. ಹಾ, ನಾವೆಲ್ಲ ನೋಡಿಬಿಟ್ಟಿವಿ ಅಂತವ್ರನ್ನ.
ನನಗೆ ಎಷ್ಟು ಇರಬಾರ್ದು.
10 ಊರು ತಿರುಗಿರ್ಬೋದು.
ನೋಡಲ್ಲ, ಹುಲಿ ರೊಚ್ಚ ಗೆದ್ದೈತಿ.
ಮೊದಲು ತಾಲೂಕು ಬುದ್ನಿಯವರು ಈಗ ಬಂದಿನಿ ನೋಡಿಲ್ಲ ಇಲ್ಲೋ ಇದ್ರ ಗತ್ತ.
ಹಾ, ನಾನ ಕೊಯ್ಯ.
ಬಂದ ವಯಸ್ಸ ಹೋದ ವಯಸ್ಸ ಬಂದ ವಯಸ್ಸ ಹೋದ ವಯಸ್ಸ ಮ್ಯಾಲಿನ ಬಿದ್ದೇನ ಮ್ಯಾಲಿನ ಬಿದ್ದೇನ. ಹುಡುಗಿ ನಿನಗೆನ ಬಂಗಾರ ಹತ್ಯಾದೇನ ಬಂಗಾರ ಹತ್ಯಾದೇನ ನಿನಗೆನ ಬಂಗಾರ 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 ನಿಂಗೆನ ಬಂಗಾರ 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 ನಿನಗೆನ ಬಂಗಾರ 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 ನಿಂಗೆನ ಬಂಗಾರ ಚಾದೇನ ನಿಂಗೆನ ಬಂಗಾರ ಚಾದೇನ ನಿಂಗೆನ ಬಂಗಾರ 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 ನಿಂಗೆನ ಬಂಗಾರ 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 ನಿಂಗೆನ ಬಂಗಾರ ಚಾದೇನ ನಿಂಗೆನ ಬಂಗಾರ ಚಾದೇನ ನಿಂಗೆನ ಬಂಗಾರ ಚಾದೇನ ನಿಂಗೆನ ಬಂಗಾರ ಚಾದೇನ ನಿಂಗೆನ ಬಂಗಾರ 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 ಚಾದೇನ ನಿಂಗೆನ ಬಂಗಾರ ಚಾದೇನ ನಿಂಗೆನ ಬಂಗಾರ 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 ನಿಂಗೆನ ಬಂಗಾರ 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 ಬಂಗಾರ.
ಹೇಳ ಹುಡುಗ.
ಏ ಆ ಮರಿಗೋರಿ ಮರಿಗೆ ಮರಿಗೆ. ಅಲ್ಲ, ನಾನು ಸೊಸಿದ ನೋಡು ಒಟ್ಟ ಮಲ್ಲ ಮಲ್ಲಮ್ ಇದ್ದಂಗ. ಅವನವನು ಯಾರನ್ನೂ ಕಂಡೈತಿ ನೋಡಂಗಿಲ್ಲ. ಇದ್ರೆ ಇರ್ಬೇಕು ಹಿಂಗ.
ನಾನು ಸೊಸೆನದಾಳಲ್ಲ ಯಪ್ಪ. ಏ ಆ ಮೋಡ್ಕ ತುಂಬ ನೋಡಿ ಚಾಕಿ ಬಡ್ಕೊಂಡಿತ್ತು, ಕರೆಂಟ್ ಹೊಡಕ್ ಆಗಿನ ಆಗಿಲ್ಲ.
ನಾ ಏನು ತೆಕ್ಕೆ ಬಿಡ್ಕೊಂಡು ಕರೆಂಟ್ ಪಾಸ್ ಮಾಡ್ಕೊಳಕತ್ತಿಲ್ಲ ಮಾವ, ನಂದು ಕರೆಂಟ್ ಅವಂಗ ಪಾಸ್ ಮಾಡಾಕತ್ತಿದ್ದೆ. ಮಾವ ಏನ್ ಇತ್ತಾಗ ಯಾಕೆ ಬಂದೆ?
ಏ ನಾ ಟಾಟ ಅವಸರ್ಲೆ ನಮ್ಮ ಸಾಹುಕಾರ ಜೋಡಿ ಸೌದತ್ತಿ ಎಲ್ಲ ಹೊಂಟಿದ್ನೆ. ಅಲ್ಲಿ ಹೋದ್ರೆ ಇವು ದೋತದು ಉಳ್ಯಾಂಗಿಲ್ಲ ಜೋಗಾಗ ನಾರ್ ಕೈಯಾಗ. ಅದಕ್ಕಂತೇಳಿ ಒಂದು ದೋತ್ರ ಇದ ದೋತ್ರ ಕಳೆದ ಪ್ಯಾಂಟ ಒಂದು ಅಂಗಿ ಹಾಕೊಂಡು ಹೋಗ್ಬೇಕತ್ ಮನೆಗೆ ಅವಸರ್ಲೆ ಹೊಂಟಿದ್ನೆ.
ಹಾ
ಮತ್ ಇವನ ಜೋಡಿ ನಿಂದೇನ ಗಾದ್ಲ.
ಮಾವ ಏನಾತು ಗೊತ್ತನ?
ಹಾ ಏನಾತು?
ಇದು ಮನ್ಯಾಗ ಒಂದು ಹಳೆ ಕೊಡ ಇತ್ತಲ್ಲ, ಅದು ತಳದಾಗ ತೂತು ಬಿದ್ದೈತಿ.
ಹಾ ತಳದಾಗ ಬಿದ್ದೈತಿ, ಬ್ಯಾರೆ ಬ್ಯಾರೆ ಎಲ್ಲೇ ತೂತಿಲ್ಲ ಅದಕ್ಕ.
ಅದಕ್ಕೆ ಇದನ್ನು ಕೊಡು, ಇದನ್ನು ರುಕೋ ಜರ ಸಬರ್ ಕರೋ, ಪುರ್ಸತ್ ನೈ ಕ್ಯಾ ತುಮೆ?
ಏ ಹಂಗೆಲ್ಲ ನಾಕ್ ಹೋಗ್ಬೇಡ, ನೆಟ್ಟಗ ಹೇಳಿ ಚೇನ್ ಆಗೈತಿ,
ಅದ ಮಾವ ಪುರ್ಸತ್ತಿಲ್ಲ ನಿನಗಂದೆ.
ನಮಗ್ ಸಮಾಧಾನನೇ ಇಲ್ಲ.
ಇರ್ಲಿ, ಅವಸರದಾಗ ಬಂದಿ ಗೊತ್ತೈತ್ ನನಗ.
ಏ ಅರ್ಜೆಂಟ್ ಇಲ್ಲೇನ
ಮಾವ ಇದನ್ನೇನ್ ರಿಪೇರಿ ಮಾಡ್ಸನು ಅಥವಾ ಇತ್ತಾಗ ಕೊಟ್ಟು ಏನಾರ ಬೇರೆ ಹೊಸ ತಗೊಂಡ್ ಹೋಗೋಣ ಅಂತ ನಿಂತಿದ್ದೆ.
ಹಿಂಗ?
ಹ್ಮ್ ಅಂತವ್ ನಾವ.
ಏ ಚಲೋ ಆತ್ ಬಿಡ. ಏ ಯಾವ್ರಲಿ ನಿಂದು? ಅಲ್ಲಿ ನಮ್ಮ ಸಾಹುಕಾರ ಮನ್ಯಾಗ ಮೂಡ್ಕ ಭಾಳ ಐತೆ, ಅಲ್ಲಿ ಆಟ ಕೊಡ್ತೀನಿ ನಿನಗ. ಏ ಅಲ್ಲಿ ನೋಡ್ಬೇಡವ, ನಮ್ಮ ಸಾಹುಕಾರ ಮನ್ಯಾಗ ಮೂಡ್ಕ ಭಾಳ ಐತಿ, ಕೊಡ್ತನು ತಗೊಂಡೋಗು. ಅದ ಬಂದ್ ರೊಕ್ಕದಾಗ ನನಗಟ್ ಖರ್ಚಿಗೆ ಹಾಕಾವು.
ಹಾ
ಹಾ ಮತ್ ನೀ ಮೋಡ್ಕ ರಿಪೇರಿ ಮಾಡವು, ಮತ್ ಏನಾರ ಮಾಡವು.
ನಮಸ್ಕಾರ ರೀ ಶೆಟ್ರ, ಈಗ ಬಂದ್ರಿ, ಬಂದ್ ಬಾ ಚಲೋ ಮಾಡಿದ್ರಿ ನೋಡ್ರಿ. ಹೌದ್ರಿ, ಇಡೀ ದಿನ ಮೋಡ್ಕಾಟ ತುಂಬುತ್ತಿದ್ದೀವ್ರಿ. ಇನ್ನು ಮ್ಯಾಗ ನಿಮ್ಮ ಸೊಸೆ ನೋಡಿವಲ್ರಿ, ಯಾವ್ದಾರ ಒಂದು ಬ್ಯಾರೆ ಉದ್ಯೋಗ ಮ್ಯಾಲ ಗಮನ ಕೊಡ್ಬೇಕಂತ ಮಾಡೀವ್ರಿ.
ಮಾವ
ಏ ಬ್ಯಾಡ ಹೋತಮ್ಮ, ಈಗ ಮೋಡ್ಕ ರಿಪೇರಿ ಮಾಡೋದು ಅಷ್ಟೇ ಮಾಡ. ಯಾಕಂದ್ರೆ ನಿನ್ನ ಮಾತ ನನ್ನ ಸೊಸಿಗೆ ಯಾಕೋ ಮ್ಯಾಚ್ ಆಗುವಂಕ ಅಂತಾವು ಯಾಕಿದ್ದಿತ್ತು? ಏ ಅಲ್ಲ ಬಂಗಾರಿ, ಮನ್ಯಾಗ ರಗಡ್ ಸಾಕಷ್ಟು ಹೊಸ ಬಿಂದಿಗಿನ ಅದಾವ, ಈ ಒಡಕ್ ಬಿದ್ದು ತೂತ್ ಬಿಂದಿಗಿನ ರಿಪೇರಿ ಮಾಡ್ತಾನಂತ ಯಾಕತ್ತೀನಿ?
ಹಾ ಅಲ್ಲೋ ಮಾವ, ಮುಂಜಾನೆ ಅದಕ್ಕೆಲ್ಲ ಮುಖನ ತೊಳಿಲಾರ್ದ ಸಾವ್ಕಾರ ಮನೆಗೆ ಚಾಕ್ರಿ ಮಾಡಕ್ ಹೋಗವ್ ನೀನು. ಮನಿ ಬಾಳ ಹೆಂಗೈತಿ ಹೆಂಗಿಲ್ಲ ಅಂತ ಸ್ವಲ್ಪ ಅರ್ಥ ಮಾಡ್ಕೊಂಡಿದಿ ಮಾವ? ನಾ ಹುಟ್ಟೆ ಹುಟ್ಟಿನೇ ಹುಟ್ಟದಾಗ ತಗೊಂಡಿದ್ದಿದ್ದು ಕೂಡ ಇನ್ನೂರಿಗೆ ಆದ್ರೂ ಇನ್ನೊಂದು ಹೊಸ ಕೂಡ ತಗೊಂಡಿಲ್ಲ. ಹಂಗಿಂದ ಮೇಲೆ ಮನಿ ಬಾಳೆ ಹೆಂಗ ಮಾಡ್ಬೇಕು ನಾನು ಸ್ವಲ್ಪ ವಿಚಾರ ಐತೆ ನಿನಗ?
ಏ ಈ ಹಳಿ ಬಿಂದಿಗೆ ಸವಾಸನ ಬ್ಯಾಡೇನ.
ಹಾ
ಯಾಕತ್ ಕೇಳ, ನಾಳೆ ಹರ್ಯಾಗ ಒಂದ್ ಮನಿ ಮುಂದ್ ನಳ ಕುಂಡ್ರಿಸಿ ಅದಕ್ಕೊಂದು ಉದ್ದನ ಪೈಪ್ ಹಚ್ಚ ನೀ ಎಲ್ಲಿ ಬೇಕಾದಲ್ಲಿ ಹಿಡ್ಕೊಂಡ್ ಅಡ್ಡಾಡಕ್ತ. ಅಲ್ಲ ಈ ಮಗ ಯಾಕೋ ಬಾಳ ಡೇಂಜರ್ ಕಾಂತಾನ, ನಡಿ ನೋಗುನು.
ಹೋ ಶೆಟ್ರಿ, ಏನ್ರಿ ಒಳ್ಳೆ ಅವಸರ ಮಾಡತ್ತಿರ್ಲೆ? ಆಕಿ ಭಾಳ ಇಷ್ಟಪಟ್ಟು ರಿಪೇರಿ ಮಾಡಿಸ್ಕೊತಾಳ, ಮಾಡ್ಕೊಳ್ಸ್ಕೊಳ್ಳಿ ಬಿಡ್ರಿ. ಹಂಗ್ಯಾಕೆ ಬರ್ತೀರಿ ಅಡ್ಡ ಬೆಕ್ಕು ಬಂದಂಗ?
ಏ ಹರಿಯದ ಹುಡುಗ್ಯಾರು ಮಾಡಿಸ್ಕೊತನಂದ್ರ ಸಾಕ, ಸಾಲಗಟ್ಟ್ಯಾಗ ನಿಂದಿರ್ತಾರ ರಿಪೇರಿ ಮಾಡಾಕ್ ಮಂಗ್ಯಾನ ಮಕ್ಳ. ಏ ನಡಿಬೇ ಹೋಗು ನಾವು.
ಮಾವ ಕೊಡ ರಿಪೇರಿ ಮಾಡೋ ಬಂದಾಗ ಮಾಡಿಸ್ಕೊಳಕ ನೀ ಬಿಡವಲ್ಲಿ. ನಾಳೆ ಏನಾರ ಮನೆ ಮುಂದೆ ನಳ ಹಾಕಿಸ್ದಾಗ ನಳ ರಿಪೇರಿ ಮಾಡೋಕ್ ಬಂದಾವ ಅವಂಗ್ ಬಿಟ್ರ ಬಿಟ್ಟಿಯ ಮಾವ ನೀನು. ಎಲ್ಲಿ ಹೊಲ ಮುರಿದು ಕೊಡ್ತೀಯನ ಅದ ಚಿಂತೆ ತೈತ್ ನನಗ.
ಏ ಬಂಗಾರಿ, ನಿನ್ನ ನಳದ ಬಗ್ಗೆ ವಿಚಾರ ಮಾಡಬೇಡ.
ಏ ಹಂಗೇನ್ ಮಾಡಂಗಿಲ್ಲ ನಾ.
ನಾ ಅದಲ್ಲ, ನಿನ್ನ ನಳ ನೋಡಿ 5 ನಿಮಿಷನ್ಯಾಗ ಅದಕ್ಕೆ ಏನಾಗೈತೆ ಚೆಕ್ ಮಾಡಿ ರಿಪೇರಿ ಮಾಡಿಬಿಡ್ತಾನೆ. ಅದಕ್ಕೆ ಯಾಕೆ ವಿಚಾರ ಮಾಡ್ತೀವಿ ಬಂಗಾರು?
ಹಾ, ನೀ ನಳಾನು ರಿಪೇರಿ ಮಾಡ್ತಿ? ಅಲ್ಲ, ನಾನು ಸೊಸಿ ಹೇಳಿದ್ರೆ ಎಲ್ಲಾನು ರಿಪೇರಿ ಮಾಡಂಕ ಅಂತೀನಿ.
ಅಲ್ರಿ, ತಿಳಿಯಾಣ ಕೂದ್ ಬಾದ್ಲಿ ಬೆಳಗಾಗಲ್ಲ ಬುದ್ಧಿ ಎಲ್ಲಿಟ್ರಿ ನೀವು? ಕಂಪ್ಯೂಟರ್ಗ ಕಾಲ ಐತ್ರಿ, ಇದು ಕಲಿಯುಗ ರೀ, ದ್ವಾಪರಯುಗ ಅಲ್ರಿ. ಈಗೇನ್ರಿ ಯಜಮಾನ್ರ, ರಾತ್ರಿ 12 ಕಂಪ್ಯೂಟರ್ ಓಪನ್ ಮಾಡ್ಕೊಂಡು ಕೂತಿ ಹೊತ್ತು ಇಟ್ಕೋರಿ, ಹೊತ್ತೇರ್ಗೊಡ್ದ ಯಾವ್ದು ಬೇಕಾದ ಉದ್ಯೋಗ ಕಲ್ತ್ ಬಿಡ್ಬೋದ್ರಿ, ಕಲ್ತ್ ಬಿಡ್ಬೋದ.
ಏ ಇವೇನೋ ಇವ್ ನೋಡಿದ್ರೆ ಅಡ್ಮುಟ್ಟಕ ಅಂತಾನು, ಭಾಳ ಇದನ್ ಮಾಡಾಕತ್ತಾನು. ಏ ಬಂಗಾರಿ, ಇವ ಭಾಳ ಅಡ್ಮುಟ್ಟದಾನ, ಡೇಂಜರ್ ಅದಾನ, ನಡಿ ಹೋಗುನು.
ಏ ತಡೀರಿ, ಮತ್ತ ಶೆಟ್ರಿ ಈ ಬಿಂದಿಗೆ ವಿಚಾರ ಏನ್ ಮಾಡಿದ್ರಿ? ಹಂಗ ಹೊಂಟ ಬಿಟ್ರಲ್ಲ.
ಏ ನನ್ನ ಸೊಸಿ ಬಿಂದಿಗೆ ನಾ ವಿಚಾರ ಮಾಡ್ತಾನ, ನೀ ಮೊದಲು ಇಲ್ಲಿಂದ ರೈಟ್ ಹೇಳಲಿ ಬೇಬರ್ಸಿ ನನ್ನ ಮಗನ.
ಆತ ಬಿಡು ಬಂಗಾರಿ, ಯಾಕೋ ನಿಮ್ಮ ಮಾವ ಬಾಳ ಇವತ್ತು ಎಡಕ್ಕೆ ಎದ್ದಿರ್ಬೇಕು, ಮಗ ಬಾಳ ಮಾತಾಡಕತ್ತಾನ. ಇರ್ಲಿ, ನಿಮ್ಮ ಮಾವಿಲ್ಲ ಟೈಮ್ದಾಗ ನೀನು ಬಿಂದಿಗೆ ತಗೊಂಡು ಬಾ, ಒಳಗ ಕೈ ಹಾಕಿ ತೂತಿ ಹೆಂಗೈತಿ ಎಷ್ಟೈತಿ ಅಂತ ನೋಡಿ ರೆಡಿ ಮಾಡಿಬಿಡ್ತನು.
ಏ ಇನ್ನ ಏನ್ ಒಟಾಡ್ತೀವ, ನಡೀನ.
ನಾ ಏನು ಹೋಗಿ ಬರ್ಲ? ಏ ನಡಿಲ ಮಾಮ, ನೀ ಹೋಗೋಣ.
ಏ ನಡಿ, ಎದಕ್ ಒಟಾಡ್ಸಾಕ್ತಿ ಇಲ್ಲಿ?
ಬಂಗಾರಿ, ನಾ ಹೋಗಿ ಬರ್ತನ, ಟಾಟಾ, ಮಾತ್ ಸಿಗೋಣ, ಬಾಯ್ ಬಾಯ್.
ಮಾಮ ಟಾಟಾ, ಮಾಮ ಟಾಟಾ.
ಏ ಆಟ್ನಾಡಿ ಹಣ್ಣ, ಯಾವನಾರ ಸಿಕ್ಕ್ರ ಸಾಕ, ನಡುದಾರ್ಯಾಗ ಸುರು ನಚ್ಕೊಂಡ್ ಬಿಡ್ತಿ ಯಾವಾರ್ನ.
ಏನ್ ಮಾಡ್ಬೇಕು ಬಿಡ ಮಾವ, ನಿನ್ನಂತಲ್ಲಾರ ಕೆಲಸ ನಿಗಂಗಿಲ್ಲ.
ಏ ನೀಗ್ತೈತೆ, ಹಂಗ ನಾಕ್ ಹೋಗ್ಬೇಡ, ನಾ ಹಗರಿಲ್ಲ ಮತ್ತ.
ಅಲ್ಲ ಇಲ್ಲ ಮಾಮ, ಅಲ್ಲ ಕೊಡ ರಿಪೇರಿ ಮಾಡ್ಸಕತ್ತೀನಿ, ಇದು ಹೆಂಗ್ ವ್ಯವಹಾರ ಆಗತ್ತ ಮಾಮ? ಬುದ್ಧಿ ಎಲ್ಲಿತ್ತಿ ಮಾವ ನೀನು?
ಏ ಹಂಗಲ್ಲ ಬಂಗಾರಿ, ಈ ಕುಂತ ಮಂದೆಲ್ಲ ಡಬಲ್ ಮೀನಿಂಗ್ ತಿಳ್ಕೊತಾರ, ಅದಕ್ಕ ಬ್ಯಾಡ ಹೋಗು ನಡಿ.
ಹಾ
ಏ ಮನೆ ಕಡೆ ಹುಷಾರ್ ಬೇ. ಮತ್ತ ಇಲ್ಲಿ ಹಿಪ್ಲ್ಯಾರ ಮೀಮಾಪನ ಜೋಡಿ ಬ್ಯಾನ್ ಹತ್ ಕರೆ, ಈ ಮೋಡ್ಕ ತುಂಬಾನ್ ಜೋಡಿ ಬ್ಯಾನ್ ಹತ್ ಬೇಡ.
ಅಲ್ಲ ಮಾವ, ಮತ್ತ ಅವಂಗೇನೋ ಸೊನ್ನಿ ಮಾಡಿ ಕಳ್ಸಿದಿಲ್ಲ, ಇನ್ನಾರ ಯಾಕ ಮನೆಗೆ
ಏ ಆ ಮಗ ಇಲ್ಲಿಂದ ಹಾಳಾಗಿ ಹೋಗ್ಲತ್ತ ನಾನ ಕಳ್ಸಿನಿ ಅವನ.
ಹಂಗಂದೆ ಮಾವ?
ಹಾ
ಮಾವ ಯಾರು
ಏನ ಗಡ್ಡ ಹಿಡ್ಸೋಂಗ್ ಕಾಂತಾಳಿ
ಮಾವ?
ಅಲ್ಲಿ ಬಡಿ ಬ್ಯಾಣ್ಣಿ, ಹೆಂಗ ಹೆಂಗ ಆಕತ್ ನಮಗ.
ಹಂಗಲ್ಲ, ಹಂಗ ಮುಟ್ಟಿದಾಗ ನಿನಗರ ಸಮಾಧಾನ ಅಟ್ರಾಗ ಸಮಾಧಾನ ಮಾಡ್ಕೋ ಮಾವ.
ಏ ಮಾತು ಬಡಿಬೇಡ ಹಂಗ.
ಐ ಹಂಗ ಸರ್ಕಾರ ಹಂಗ್ಯಾಕ್ ಮಾಡ್ತಿದಿ ಮಾವ? ಈ ನೀನು ಸೋದರ ಸಸಿ ಮಗ್ಲಗ ಅದಳ, ಹಂಗ ಹೋದ್ರ ಹೆಂಗ?
ಮತ್ ಹೆಂಗ ಹೋಗುದು ನಿಮ್ಮ ಅವನ? ನಂದೊಂದು ಅವಸರ ನನಗೈತಿ. ಹಾ ನಾ ಅರ್ಜೆಂಟ್ ತಗದೈತಿ, ಹೋಗ್ಬೇಕ್ ನಡೀನ.
ಹಂಗಂತಿ ಮಾವ? ಬಾ ಮಾವ, ಮತ್ತಾಗ್ತಡ ಇದ ರೊಚ್ಚಿಗೇಳು, ರೊಚ್ಚಿಗೇಳು.
ಹಿಂಗ ನೀನ ಹಿಂಗಂದ್ರ ನಾ ಯಾಕೆ ಬಿಡ್ಲಿ, ನಿನ್ನ ಆಸೆನೂ ಪೂರ್ವ ಕಾಣಿಸ್ತನು. ಹೊಡಿ ಹೊತ್ತು ಗಾಡಿ ಹೊಡಿ.
ಯಾಕ?